ಕರ್ನಾಟಕವು ದೇಶದ ಉತ್ಪಾದನಾ ಶಕ್ತಿ ಕೇಂದ್ರವಾಗುತ್ತಿದೆ. ರಾಜ್ಯದ ಇನ್ವೆಸ್ಟ್ ಕರ್ನಾಟಕ ಸಮಾವೇಶದಲ್ಲಿ ನವೀಕರಿಸಬಹುದಾದ ಇಂಧನ, ಉಕ್ಕು, ಸೆಮಿಕಂಡಕ್ಟರ್ ಮತ್ತು ವಾಹನ ಕ್ಷೇತ್ರಗಳನ್ನ ಒಳಗೊಂಡಂತೆ ಸುಮಾರು ಹತ್ತು ಟ್ರಿಲಿಯನ್ ಮೌಲ್ಯದ ಹೂಡಿಕೆಯನ್ನ ಆಕರ್ಷಿಸಿತು. ಕೊಪ್ಪಳದಲ್ಲಿ ಉಕ್ಕಿನ ಸ್ಥಾವರ ಸ್ಥಾಪಿಸಲು ಬಾಲ್ಡೋಟಾ ಕಂಪನಿಯು ಐವತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಅನುಮೋದನೆ ನೀಡಿದೆ. ಬ್ಯಾಟರಿ ಕ್ಷೇತ್ರದಲ್ಲಿ ಇಂಟರ್ನ್ಯಾಷನಲ್ ಬ್ಯಾಟರಿ ಕಂಪನಿಯು ಮೊದಲಿಗೆ ಎಂಟು ಸಾವಿರ ಕೋಟಿ ಮೌಲ್ಯದ ಲಿಥಿಯಂ ಅಯಾನ್ ಘಟಕ ಸ್ಥಾಪಿಸಲು ದೊಡ್ಡ ಒಪ್ಪಂದ ಮಾಡಿಕೊಂಡಿದ್ದು, ಇತ್ತೀಚೆಗೆ ಬೆಂಗಳೂರಿನಲ್ಲಿ ಉತ್ಪಾದನೆಯನ್ನ ಪ್ರಾರಂಭಿಸಲು ಮುನ್ನೂರ ತೊಂಬತ್ತು ಕೋಟಿ ರೂಪಾಯಿ ಮೌಲ್ಯದ ಗಿಗಾ ಫ್ಯಾಕ್ಟರಿ ಘೋಷಿಸಿದೆ. ನವೀಕರಿಸಬಹುದಾದ ಮತ್ತು ಸಿಮೆಂಟ್ ಹೂಡಿಕೆಗಳು ಸಹ ಬಲಗೊಳ್ಳುತ್ತಿವೆ. ಎಂವಿ ಐದು ಸಾವಿರದ ನಾಲ್ನೂರ ತೊಂಬತ್ತೈದು ಕೋಟಿ ರೂಪಾಯಿ ಮೌಲ್ಯದ ಸೌರ ವಿಸ್ತರಣೆ ಹಾಗೂ ಡಾಲ್ಮಿಯಾ ಮತ್ತು ಶ್ರೀ ಸಿಮೆಂಟ್ ಯೋಜನೆಗಳಿಗೆ ರಾಜ್ಯ ಸರ್ಕಾರ ಅನುಮೋದನೆ ನೀಡಿದ್ದು, ಸಾವಿರಾರು ಉದ್ಯೋಗಗಳು ಸೃಷ್ಟಿಸುತ್ತಿದೆ. ಕರ್ನಾಟಕದಲ್ಲಿ ಕೈಗಾರಿಕಾ ಬೆಳವಣಿಗೆ, ಹಸಿರು ತಂತ್ರಜ್ಞಾನ ಮತ್ತು ದೊಡ್ಡ ಹೂಡಿಕೆಗಳ ಮೂಲಕ ಕರ್ನಾಟಕ ಹೊಸ ದಿಕ್ಕಿನತ್ತ ಸಾಗುತ್ತಿದೆ. ಜಾಗತಿಕ ಬಂಡವಾಳದ ನೆಚ್ಚಿನ ತಾಣ ಕರ್ನಾಟಕ, ಇದು ನಮ್ಮ ಗ್ಯಾರಂಟಿ.